ಭಾರತ ಸರ್ಕಾರದ ನೆಹರು ಯುವ ಕೇಂದ್ರ ಮತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಸಾರಥ್ಯದಲ್ಲಿ ಕೊರಟಗೆರೆ ತಾಲೂಕಿನ ಅಕ್ಷಯ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ತಾಲೂಕು ಮಟ್ಟದ ಕ್ರೀಡಾಕೂಟ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಕೇಂದ್ರ ಯುವ ಕಾರ್ಯಕ್ರಮ ಹಾಗೂ ಕ್ರೀಡಾ ಸಚಿವಾಲಯ, ನೆಹರು ಯುವ ಕೇಂದ್ರ ಮತ್ತು ಬೆಳಕು ಯುವ ಸಂಘ ರಂಗನಹಳ್ಳಿ ಗೇಟ್ ಹಾಗೂ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ತುಮಕೂರು ಮತ್ತು ಕೊರಟಗೆರೆ ಪದಾಧಿಕಾರಿಗಳ ಸಹಯೋಗದೊಂದಿಗೆ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಅಕ್ಷಯ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಭಾರತ ಸರ್ಕಾರದ ಸರ್ಟಿಫಿಕೇಟ್ ಅನ್ನು ಕ್ರೀಡಾಪಟುಗಳು ಪಡೆದರೆ ಮುಂದಿನ ದಿನಗಳಲ್ಲಿ ಮೀಸಲಾತಿ ದೊರಕುತ್ತದೆ ಎಂದು ತಿಳಿಸಿದರು. ಹಾಗೂ ವಿದ್ಯಾರ್ಥಿಗಳಿಗೆ ಖೋಖೋ, ವಾಲಿಬಾಲ್, ಬ್ಯಾಡ್ಮಿಂಟನ್, ಸೈಕ್ಲಿಂಗ್ ಸ್ಪರ್ಧೆ ಇನ್ನೂ ಹಲವಾರು ಸ್ಪರ್ಧೆಗಳನ್ನು ನಡೆಸಿ ಟ್ರೋಫಿ ಮತ್ತು ಮೆಡಲ್ಗಳನ್ನು ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲರಾದ ಶ್ರೀನಿವಾಸ್ ಮತ್ತು ದೈಹಿಕ ಶಿಕ್ಷಕರಾದ ಕಿರಣ್, ಅರ್ಪಿತಾ, ನೆಹರು ಯುವ ಕೇಂದ್ರದ ರಾಜಶೇಖರ್ ರವರು, ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಶೇಖ್ ಮೊಹಮ್ಮದ್, ಕಾರ್ಯಾಧ್ಯಕ್ಷರಾದ ರಘುನಂದನ್ TR, ಸಂಘಟನಾ ಕಾರ್ಯದರ್ಶಿಯಾದ ಅನಿಲ್, ಕೊರಟಗೆರೆ ತಾಲ್ಲೂಕು ಉಪಾಧ್ಯಕ್ಷರಾದ ವಿನಯ್, ಪ್ರಧಾನ ಕಾರ್ಯದರ್ಶಿಯಾದ ಭೋಜರಾಜು ಉಪಸ್ಥಿತರಿದ್ದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನನ್ನ ಹೆಸರು ವಿನಯ್ ಅಂತ, ಕೊರಟಗೆರೆ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಉಪಾಧ್ಯಕ್ಷ ಮಾತಾಡ್ತಾ ಇದ್ದೇನೆ. ಏನಿವತ್ತು ಅಕ್ಷಯ ಕಾಲೇಜ್ ಕ್ರೀಡಾಂಗಣದಲ್ಲಿ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ನೆಹರು ಯುವ ಕೇಂದ್ರ ಸಂಸ್ಥೆ ತುಮಕೂರು, ಬೆಳಕು ಯುವ ಸಂಘ, ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಸಹಯೋಗದೊಂದಿಗೆ ಅಕ್ಷಯ ಕಾಲೇಜ್ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿದೆ. ಈ ಕ್ರೀಡಾಕೂಟದಲ್ಲಿ ಕಾಲೇಜಿನ ಮಕ್ಕಳೆಲ್ಲ ಭಾಗವಹಿಸಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಕ್ರೀಡೆ ಯಶಸ್ವಿಗೊಳಿಸಿದ್ದಾರೆ. ಇನ್ನು ಕ್ರೀಡೆ ನಡೀತಾ ಇದೆ, ವಾಲಿಬಾಲ್ ನಡೀತಾ ಇದೆ. ಈ ಹಂತದಲ್ಲಿ ಎಲ್ಲ ವಿನ್ನರ್ಸ್.
ಸರ್, ನೀವು ಈ ಕ್ರೀಡಾಕೂಟದಲ್ಲಿ ಯಾವ ಯಾವ ರೀತಿಯ ಆಟಗಳನ್ನು ಆಡಿಸ್ತಾ ಇದ್ದೀರಿ?
ಖೋ ಖೋ ಆಡ್ತಾ ಇದೀವಿ, ಅಥ್ಲೆಟಿಕ್ಸ್ ರನ್ನಿಂಗ್ ಇದೆ, ವಾಲಿಬಾಲ್ ಇದೆ, ಶಟಲ್ ಬ್ಯಾಡ್ಮಿಂಟನ್ಸ್ ಇದೆ, ಎಲ್ಲ ಆಡಿಸ್ತಾ ಇದೀವಿ.
ಸರ್, ಜಿಲ್ಲಾ ಮಟ್ಟದಲ್ಲಿ ಎಲ್ಲಿ ಮಾಡ್ತೀರಿ ತಾವು?
ಜಿಲ್ಲಾ ಮಟ್ಟದ್ದು ತುಮಕೂರು SIT ಕಾಲೇಜಲ್ಲಿ. ಇನ್ನು ತಾರೀಕನ್ನು ಗುರುತು ಆಗಿಲ್ಲ, ಅದು ಹೇಳ್ತೀವಿ ಇನ್ನೊಂದು ಮೀಟಿಂಗ್ ಅಲ್ಲಿ.
ಇವತ್ತಿನ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತು. ಆರ್ಗನೈಸಿಂಗ್ ಕಮಿಟಿನವರು ಚೆನ್ನಾಗಿ ಪ್ರೋಗ್ರಾಮ್ ನಡೆಸ್ಕೊಟ್ರು. ಮತ್ತು ನಮ್ಮ ಫಾರ್ಮಸಿ ಹುಡುಗರು ಮತ್ತು ನರ್ಸಿಂಗ್ ಹುಡುಗರು ರಾತ್ರಿ ಎಲ್ಲ 2 ಗಂಟೆವರೆಗೂ ಟ್ರ್ಯಾಕಿಂಗ್ ಆಗಿರ್ಬೋದು, ಖೋಖೋ ಫೀಲ್ಡ್ ಆಗಿರ್ಬೋದು, ಮತ್ತು ವಾಲಿಬಾಲ್ ಕೋರ್ಟ್ ಆಗಿರ್ಬೋದು, ಎಲ್ಲದನ್ನು ರಾತ್ರಿ 2 ಗಂಟೆವರೆಗೂ ನನ್ನ ಜೊತೆ, ಅಂದರೆ ನಮ್ಮ ಜೊತೆ ಸೇರಿಕೊಂಡು ಅವರು ಮಾರ್ಕಿಂಗ್ ಮಾಡಿದ್ದಾರೆ. ಎಲ್ಲ ಫಾರ್ಮಸಿ ಹುಡುಗರು ಮತ್ತು ನರ್ಸಿಂಗ್ ಹುಡುಗರಿಗೆ ಧನ್ಯವಾದಗಳು ಅರ್ಪಿಸ್ತೀನಿ. ಮತ್ತು ಈಗ ಫಾರ್ಮಸಿ ಹುಡುಗರು ಮತ್ತು ನರ್ಸಿಂಗ್ ಹುಡುಗರು ಸೇರಿ ಅಂದರೆ.
ಈ ಕಡೆಯಿಂದ ಈ ಅಕ್ಷಯ ಕಾಲೇಜಲ್ಲಿ ಕ್ರೀಡಾಕೂಟ ಹಮ್ಮಿಕೊಂಡಿದ್ದಾರೆ. ಅದು ಯಶಸ್ವಿಯಾಗಿ ನಡೀತಾ ಇದೆ, ಜರುಗ್ತಾ ಇದೆ. ಎಲ್ಲ ಮಕ್ಕಳು ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ವಿದ್ಯೆ ಎಷ್ಟು ಮುಖ್ಯನೋ ಕ್ರೀಡೆನೂ ಅಷ್ಟೇ ಮುಖ್ಯ ಅಂತಂದೇಳಿ, ಇದು ಒಂದು ಭಾಗ ಅಂತಂದೇಳಿ ತಿಳ್ಕೊಂಡು ಮಕ್ಕಳಲ್ಲಿ ಜ್ಞಾನಾರ್ಜನೆ ಜೊತೆಗೆ ಫಿಸಿಕಲಿ ಇಂಪ್ರೂವ್ ಆಗಬೇಕು ಅನ್ನೋ ಒಂದು ಉದ್ದೇಶ. ಮುಂದೆ ಅವರು ಉದ್ಯೋಗಕ್ಕೆ ಹೋಗ್ಬೇಕಾದ್ರೆ ಈ ಏನು ಸರ್ಟಿಫಿಕೇಟ್ಗಳು ಇರ್ತವೆ, ಇವು ಅವ್ರಿಗೆ ಯೂಸ್ ಆಗ್ತವೆ. ಅದರಿಂದನ ಇದನ್ನ ಮಾಡ್ಬೇಕು ಅಂತಂದೇಳಿ ಹಮ್ಮಿಕೊಂಡಿರೋದು ಇದು ಬಹಳ ಒಳ್ಳೆಯ ಕೆಲಸ.
ಇಲ್ಲ, ಕೆಳಗಿದೆ.
ಇದನ್ನ ನಡೆಸ್ಕೊಡ್ತಾ ಇದನ್ನ ಮಾಡ್ತಾ ಇರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ಬೇಕು.
ಬನ್ನಿ ಸರ್, ಬನ್ನಿ.
ಇವತ್ತು ಸ್ಪೋರ್ಟ್ಸ್ ನಡೀತು, ತುಂಬಾ ಸ್ಪೋರ್ಟಿವ್ ಆಗಿ ನಡೀತು. ಅದರಲ್ಲಿ ಖೋಖೋ ಆಗ್ಲಿ, ರನ್ನಿಂಗ್ ರೇಸ್ ಆಗ್ಲಿ ಎಲ್ಲ ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ ಎಲ್ಲ ಚೆನ್ನಾಗಿ ಆಡಿದ್ದಾರೆ. But kho kho, running race first prize, second prize ಬಂದಿದ್ದಾವೆ. ನಮ್ ಕಾಲೇಜಿಂದನೂ ಅಕ್ಷಯ ಪಾಲಿಟೆಕ್ನಿಕ್ ಇಂದನೂ ರನ್ನಿಂಗ್ ರೈಸು ಸೆಕೆಂಡ್ ಪ್ರೈಸ್ ಬಂತು. ಖೋಖೋ ಸೆಕೆಂಡ್ ಪ್ರೈಸ್ ಬಂದಿದೆ. Thanks.